ಹಾಯ್ ಹಲೋ ಸಮಸ್ತ ಕನ್ನಡಿಗರಿಗೆ ನಿಮ್ಮ ಪ್ರೀತಿಯ ಕಿಚ್ಚ ಮಾಡುವ ನಮಸ್ಕಾರಗಳು. ವಿಷಯ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇಬ್ರು ಲೇಡಿ ಡಾನ್ ಇವರದ್ದೇ ಹವಾ ಆಗಿಬಿಟ್ಟೈತಿ. ಅದರ ಬಗ್ಗೆ ಮಾತಾಡ್ಕೊಂಡು ಬರೋಣ ಬರ್ರಿ. ಹಂಗ ಒಂದ ವಿಡಿಯೋಕ ಲೈಕ್, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬಿಡ್ರಿ. ಅಣ್ಣ ಸುದೀಪ್ ಅಣ್ಣ, ಬರೇ ಡಾನ್ ಅಲ್ಲ ಇವರು, ಇಂಟರ್ನ್ಯಾಷನಲ್ ಡಾನ್. ಹುಡುಗರಿಗೂ ಬಿಡಂಗಿಲ್ಲ, ಹುಡುಗಿಯರಿಗೂ ಬಿಡಂಗಿಲ್ಲ, ಎಲ್ಲಾರ ಸಂಗಟು ಜಗಳ ಜಗಳ ಜಗಳ. ನಾವೇ ಸುಮ್ಮ ಇದ್ರು ಕಾಲಕ್ಕಿದ್ರಿ ಜಗಳ ತೆಗಿತಾರ್ರಿ ಸುದೀಪ್ ಅಣ್ಣವ್ರ. ಹಿಂಗಾದ್ರೆ ಹೆಂಗ ನಾವು ಗಂಡಸರು ಅನ್ಸ್ಕೊಂಡವ್ರ ಈ ಮನ್ಯಾಗ ಕಿಮ್ಮತ್ತ ಇಲ್ಲ. ಅವ್ರದ ಇಬ್ಬರದು ಬಾಯಿ ಆಗಿಬಿಟ್ಟದ. ಸುಮ್ಮ ಕೂತರು ಬಂದ ಜಗಳ ತೆಗೆದು ಬಿಡ್ತಾರ. ನೋಡಿ ಕಾಕ್ರೋಚ್ ಅವರೇ, ಇದು ಬಿಗ್ ಬಾಸ್ ಮನೆ. ಇಲ್ಲಿ ಸುಮ್ನಿದ್ರೆ ನಡೆಯಂಗಿಲ್ಲ. ಕಾಲ್ ಕೆದರಿ ಜಗಳ ತೆಗಿಬೇಕು, ಇಲ್ಲ ಅಂದ್ರೆ ಎಂಟರ್ಟೈನ್ಮೆಂಟ್ ಮಾಡಬೇಕು. ಗಿಲ್ಲಿ ಹಂಗ ಏನಾದ್ರೂ ಒಟ್ಟ ಬಾಯಿ ನಿಮ್ಮದ ಆಗಿರ್ಬೇಕು ಹೆಚ್ಚ, ಆವಾಗಲೇ ನೀವು ಕಾಣಿಸ್ಕೊಳ್ಳೋದು. ಎಲ್ಲರೇ ಒಂದ್ ಕಡೆ ನಾನು ಕೆಲಸ ಮಾಡಕಂತೀನಪ್ಪ ಅಂತೇಳಿ ಮೂಲ್ಯಾಗ ನಿಂತ್ರ ಕೆಲಸ ಆಗಂಗಿಲ್ಲ. ಜಗಳನೂ ತೆಗಿಬೇಕು, ಆಟನೂ ಆಡ್ಬೇಕು, ಕೆಲಸನೂ ಮಾಡ್ಬೇಕು. ಇಲ್ಲಿ ಎಲ್ಲಾರು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಆಗಿರ್ಬೇಕು. ಅಂದಾಕರ ನೀವು ಸ್ವಲ್ಪ ಕ್ಯಾಮ್ರಾ ಒಳಗ ಕಾಣಿಸ್ಕೋತೀರಿ, ನಿಮಗೂ ಓಟ್ ಬೀಳ್ತಾವು. ನೋಡಿ ಸುದೀಪ್ ಅಣ್ಣ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ನಾವು ಜಗಳ ಆದ್ರೂ ಮಾಡ್ಲಿ, ಆಟ ಆದ್ರೂ ಆಡ್ಲಿ, ನಾವು ಒಟ್ಟು ಕ್ಯಾಮ್ರಾದಲ್ಲಿ ಕಾಣಿಸ್ಕೋಬೇಕು. ಅದರ ಸಲುವಾಗಿ ನಾವು ಏನ್ ಬೇಕಾದರೂ ಮಾಡ್ತೇವಿ. ನೋಡ್ರಿ, ನಾವು ಒಂಥರ ಬ್ಯಾರೇನೆ ಏನ್ರಿ. ನಮ್ಮ ವಿಚಾರಕ್ಕೆ ಬಂದ್ರ ನಾವು ಸುಮ್ಮ ಕುಂಡ್ರಂಗಿಲ್ಲ. ಅವರು ಬಾಯಿ ಮುಚ್ಕೊಂಡು ಕೊಂಡ್ರಬಹುದು, ಆದ್ರ ನಾವು ನಮ್ಮ ಮೈಯಾಗಿನ ಚಾರ್ಜಿಂಗ್ ಕುಲ್ಲ ಆಗೋ ಮಟ ನಾವೇನ ಬಾಯಿ ಮುಚ್ಚಂಗಿಲ್ರಿ. ನೋಡವ್ವ ಅಕ್ಕ, ನಿನಗೇನಾದ್ರೂ ಜಗಳ ಮಾಡಂಗ ಅನ್ಸಿತ್ತಂದ್ರ ನನ್ನ ಸಂಗಟ ಮಾಡು, ಇಲ್ಲಿಕ್ಕಂದ್ರ ಆ ಧನುಷ್ ಸಂಗಟ ಮಾಡು. ಹೋಗಿ ಹೋಗಿ ಆ ಸಣ್ಣ ಹುಡುಗಿ ಸಂಗಟ ಯಾಕ ಜಗಳಕ್ಕ ಬಿದ್ದಿ? 2 ದಿವಸ ಆಯ್ತು ಬಿಡು, ನಮ್ಮ ಸಂಗಟ ಬಾ. ಹಂಗೇನ್ರ ಇದ್ರ ನಾವು ಎಲ್ಲದಕ್ಕೂ ರೆಡಿ, ಜಗಳಕ್ಕೂ ರೆಡಿ, ಈ ಕಡೆ ಕಾಮಿಡಿ ಮಾಡ್ಲಾಕು ರೆಡಿ. ಹಾ, ಎಲ್ಲಾರು ನೋಡಿರಿ ಅಂದಂಗ ಯಾರ್ದು ತಪ್ಪು ಯಾರ್ದು ಕರೆ ಅಂತ ಕಾಮೆಂಟ್ ಹಾಕ್ರಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಂತ ಕಾಮೆಂಟ್ ಹಾಕ್ರಿ. ಹಂಗ ನಾವ್ ಹೇಳ್ದಂಗ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.